ಸತತ ನಲವತ್ತು ವರ್ಷಗಳ ಸಂಶೋಧನಾ ಫಲದಿಂದ ಮಹಾರಾಷ್ಟ್ರದ ಸಂಶೋಧನಾಲಯದಿಂದ ಸೃಷ್ಟಿಯಾದ ನಾರಿ ಸುವರ್ಣ ಕುರಿ ಸಾಕಾಣಿಕೆಯಲ್ಲಿ ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ರೈತ ನಾರಿ ಸುವರ್ಣ ತಳಿ ಉತ್ಪತ್ತಿಯಲ್ಲಿ ದಿನ ದಿನಕ್ಕೆ ಹೆಚ್ಚಿನ ಲಾಭ ಗಳಿಸಿ ಕುರಿ ಸಾಕಾಣಿಕೆಯಲ್ಲಿ ಮಾದರಿ ಎನಿಸಿಕೊಂಡಿದ್ದಾರೆ ನಾರಿ ಸುವರ್ಣ ಕುರಿಯ ತಳಿ ದಿನೇ ದಿನೇ ಅಭಿವೃದ್ಧಿಯಾಗುತ್ತಿದ್ದು ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ರೈತ ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿ ಇವರು ಈ ತಳಿಯನ್ನು ಅಭಿವೃದ್ಧಿ ಹೆಮ್ಮೆಯ ವಿಷಯ ಕುರಿ ಸಾಕಿ ಇಪ್ಪತ್ತೆರಡು ತಿಂಗಳೇ ಅದರಿಂದ ಐದು ಕುರಿಯಿಂದ ಅರವತ್ತೈದು ಕುರಿ ಆಗ್ಯವು ನಾವು ಸಾಕಾಣಿಕೆ ಚಲೋ ಮಾಡಿದ್ರೆ ಮತ್ತ ಕಬ್ಬಿಣಕ್ಕಿಂತ ಲಾಭ ಐತಿದ್ರಾಗ ಒಂದು ಕುರಿ ನಾಲ್ಕಾ ಮೂರ ಇಳಿತೈತಿ ಕಬ್ಬಿಣಂದ್ರ ಎರಡಾರ ಇಳತೈತಿ ಹಂಗ ಒಂದೊಂದು ಒಂದು ಇರ್ತಾವ್ ಇದಕ್ಕೂ ನಾಲ್ಕು ಹತ್ತು ಮೇವು ಹಾಕ್ಬೇಕು ಹೊಡೆ ತುಂಬ ಮೇಸಾವ್ರೆ ಅನುಕೂಲ ಮಾಡ್ಕೊಂಡು ಹೋಯ್ರಿ ಮತ್ ಮೇಸನ್ ಕಡಿಮೆ ಆಗ್ಬಾರ್ದು ಯಾರೋ ಬರೋದ್ರೆ ಹಡಿಗಿನ ಕ್ರಾಸ ಇಲ್ಲೇ ಹಡಿನ ಕ್ರಾಸ್ನ ಒಂದ್ ನೂರ್ ಮೀಟರ್ ನಮ್ಮ ಮಣಿ ಐತಿ ಯಾರ ವಯ ಅಂದ್ರೆ ಮರಿಗಳ ಕುರಿ ಕೊಡುದವ್ರ ನಮ್ಮ ಒಂದ್ ಹತ್ತು ಕುರಿ ಹತ್ತು ಮರಿ ಕೊಡುದ ಅದಕ್ಕಾಗಿ ಯಾರ ವಯ ಅವ್ರದ್ರೆ ಸಂಪರ್ಕ ಮಾಡ್ರಿ ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿ ಸಾಕು ಬೆಳಗಾವಿ ಜಿಲ್ಲಾ ಇವು ಒಂದು ಕುರಿ ಗಬ್ಬದ ಕುರಿ ಆದ್ರೆ ನಲವತ್ತೈದು ಸಾವಿರ ರೂಪಾಯಿ ಮತ್ತ ಮರಿ ಆದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾರಾಟ ಐತಿರಿ ಪ್ರತಿ ಗ್ರಾಮ ತಾಲೂಕು ಜಿಲ್ಲೆಯಾದ್ಯಂತ ಈಗ ನಾರಿ ಸುವರ್ಣ ತಳಿಯ ಕುರಿ ಸಾಕಾಣಿಕೆ ಭರಾಟೆ ಜೋರಾಗಿದೆ ಇನ್ನು ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿ ಎನ್ನುವವರು ಮಹಾರಾಷ್ಟ್ರದ ಫಲ್ಟಾನ್ನ ನಿಂಬರ್ಕರ್ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಈ ತಳಿಯ ಕುರಿಗಳ ಸಾಕಣೆ ಕುರಿತು ತರಬೇತಿ ಪಡೆದು ನಂತರ ಈ ತಳಿಯನ್ನು ನಾವು ಸಾಕಿ ಲಾಭ ಗಳಿಸಿದಂತೆ ನಮ್ಮವರು ಸಾಕಿ ಲಾಭ ಮಾಡಿಕೊಳ್ಳಬೇಕೆಂಬ ಸಂಕಲ್ಪದಿಂದ ಕುರಿಗಳನ್ನು ತಂದು ಯಶಸ್ಸು ಕಂಡು ಸಾಕುವವರು ಇದರತ್ತ ಮುಖ ಮಾಡುವಂತೆ ಮಾಡಿದ್ದಾರೆ ಈಗ ಜಿಲ್ಲಾದ್ಯಂತ ಸುವರ್ಣ ತಳಿ ಕುರಿಗಳನ್ನ ಕೊಂಡೊಯ್ಯಲು ಕುರಿಗಾಹಿಗಳು ಹಡಗಿನಾಳ ಗ್ರಾಮದ ಸಿದ್ದಪ್ಪ ಫಾರ್ಮಿಗೆ ಬರ್ತಾ ಇದ್ದಾರೆ ಈ ತಳಿ ಕುರಿಯ ನಿರ್ವಹಣೆ ಅಷ್ಟೇನು ಕಷ್ಟವಲ್ಲ ಈ ತಳಿಯ ಕುರಿಗಳು ಬಿದಿರು ತೆಂಗಿನ ಗರಿಗಳಿಂದ ಶೆಡ್ ನಿರ್ಮಿಸಿ ಅದರಲ್ಲೇ ಮೇವು ಹಾಕಿ ಸಾಕುವುದಾಗಿದೆ ಹಾಗಾಗಿ ಇವುಗಳ ನಿರ್ವಹಣೆ ಕಷ್ಟವಲ್ಲ ಅಲ್ಲದೆ ಮಾಮೂಲಿ ಕುರಿಗಳಿಗೆ ನೀಡುವ ಔಷಧೋಪಚಾರವನ್ನೇ ಈ ತಳಿಗೂ ನೀಡಲಾಗುತ್ತೆ ಅಂತ ಸಾಕಾಣಿಕೆದಾರ ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿ ಅವರು ಹೇಳಿದ್ದಾರೆ ನಾರೀಸುವರ್ಣ ಕುರಿಗಳನ್ನ ನಾವು ತೆಗೆದುಕೊಂಡು ಬಂದು ಇಲ್ಲಿ ಅವನ ಸುಧಾರಣೆ ಮಾಡಿ ಬೆಳೆಸಿ ಇವತ್ತಿನ ದಿವಸ ನಾವು ಅಲ್ಲಿಂದ ತಗೊಂಬಂದು ಇಲ್ಲಿ ನಮ್ಗೆ ಬೆಳೆಸಿ ನಾವ ಮತ್ತೆ ಸಿದ್ದಪ್ಪನವರು ಸೇರಿ ಇಲ್ಲಿ ಬೆಳವಣಿಗೆ ಮಾಡಿಸಿದೆ ಅಲ್ಲಿಂದ ತಂದ ನಾವು ಕುರಿಗಳನ್ನ ಮೂರು ನಾಲ್ಕು ಎರಡು ಮೂರು ನಾಲ್ಕು ಈ ತರ ಮರಿ ಆಗ್ತಾವ ಇದರಿಂದ ಆದಾಯ ಅಗ್ರಿ ಅರ್ಜೆಂಟ್ನ ಆದಾಯ ತಗೋಬಹುದು ಅಗದಿ ಸುಲಭದ ರೀತಿಯೊಳಗೆ ಬದಕಿಸ್ಬೋದು ಮತ್ತೆ ಇದ್ರ ಬದಲು ನಿರ್ವಹಣೆನು ಬಹಳ ಸುಲಭ ಐತಿ ಮೇವುಗಳನ್ನು ಏನ ಏನು ಲೋಕಲ್ ಮೇವು ಹಾಕ್ತೇವೆ ಇವನ್ನ ಹಾಕ್ಬಹುದು ಹೊಟ್ಟ ಕಾಳ ಮತ್ ನಮ್ಮ ಈಗ ಸಜ್ಜಿ ಮೇವ ಸಲ ಮೇವು ಇಲ್ದಾಗ ವಾಡಿ ಸಹಿತ ಹಾಕಿವಿ ಇದನ್ನ ಹಾಕಿ ಬೆಳೆಸಿರೋ ನಮಗ ಚಲೋ ಆದಾಯ ಬಂದಿದೆ ಇದ್ರ ಸದುಪಯೋಗ ನಮ್ಮ ಸುತ್ತಲೂ ಮುತ್ತಲ್ಲಿ ಇರುವಂತ ಎಲ್ಲಾ ಗ್ರಾಮಸ್ಥರು ತಗೋಬೇಕು ನಮ್ಮ ಜೊತೆಗೆ ಅವರು ಅನ್ನೋದು ನಮ್ ಸಂಕಲ್ಪ ಯಾಕಂದ್ರೆ ಒಬ್ಬರಿಂದ ಏನ್ ಮಾಡಾಕಾಗುದ ನಾವು ಬೆಳಿಬೇಕು ನಮ್ಮ ಊರು ಬೆಳಿಬೇಕು ನಮ್ಮ ದೇಶ ಬೆಳಿಬೇಕು ಅದಕ್ಕೋಸ್ಕರ ನಾವು ಮಾಡಿವಿ ನಮ್ಗ ಆದಾಯ ಹೆಚ್ಚಿನ ಆದಾಯ ಬಂದೈತಿ ಇದ್ರ ಸದುಪಯೋಗ ನೀವು ತಗೊಂಡ ನೀವು ಬೆಳೆಸಿರದ್ರ ನಿಮ್ಮ ಜೀವನದಾಗು ಇದೊಂದು ಆದಾಯ ಬರ್ತೈತಿ ಇದರಿಂದ ನಾವು ಆರ್ಥಿಕವಾಗಿ ಸಬಲರಾಕೋ ಸದೃಡ ಹಾಕು ಜೊತೆಗೆ ನಮ್ಮ ಕಲ್ಚರನ್ನ ಅಂದ್ರೆ ನಾವು ಕುರಿಗಳನ್ನ ಆಗಿನ ಕಾಲಕ್ ಹೆಂಗಿತ್ತಂದ್ರ ಏನು ಸಾಧನೆ ಮಾಡಕ್ ಕುರಿ ಕುರಿಕ ಕಲಿಸ್ತಾರ ಈಗ ಹಂಗಲ್ಲಿ ಏನಾರ ಸಾಧನೆ ಮಾಡ್ಬೇಕಂದ್ರೆ ಕುರಿ ಮಾಡ್ಬೇಕು ಅಂತ ಕಾಲದ ಅದಕ್ಕೆ ನಾವು ಇದ್ರ ಸದುಪಯೋಗ ಮಾಡ್ಕೊಂಡೋದು ನೀವು ಇದ್ರ ಸದುಪಯೋಗ ಮಾಡ್ಕೊಳಂತೇಳಿ ನಮ್ದೊಂದು ವಿನಂತಿ ಐತಿ ಇದೊಂದು ಇದರಿಂದ ಇದ್ರ ಮುಖಾಂತರ ಇವತ್ತಿನ ಈ ಪತ್ರಿಕಾ ಗೋಷ್ಠಿ ಮುಖಾಂತರ ಒಂದು ನಮ್ಮ ಸಂದೇಶ ಒಂದು ವಿನಂತಿ ನೀವು ಇದ್ರ ಸದುಪಯೋಗ ಮಾಡ್ಕೊಳ್ರಿ ಇದರಂತೆ ನೀವು ಬೆಳೆಸ್ರಿ ಉಳಿಸ್ರಿ ಬಾಳಸ್ರಿ ಅಂತಕ್ಕಂಥ ಮಾತನ್ನ ನಿಮ್ಗ ಈ ಮಾತಾಗಿ ನಾ ಎಲ್ಲರ ಸಾರ್ವಜನಿಕವಾಗಿ ಸರ್ವೇ ಜನ ಸುಖಿನ ಭವಂತ ಅನ್ನುವಂಗ ಎಲ್ಲರೂ ಬೆಳಿಬೇಕು ಎಲ್ಲರೂ ಚಲೋ ಆಗ್ಬೇಕನ್ನೋ ಅನ್ನೋ ಉದ್ದೇಶ ನಮ್ಮದೈತಿ ಅದಕ್ಕೆ ನಮ್ಮ ಇದ್ರ ಜೊತೆಗೆ ನಮ್ಮ ಸಿದ್ದಪ್ಪನ ಐದುಡ್ಡಿ ಅವರು ಆಗಲಿ ಈಗಾಗಲೇ ನಾವು ಶೆಡ್ ಮುಂದಿದ್ದೀವಿ ನಮ್ಮ ಕುರಿಗಳು ಸಹಿತ ಸಿದ್ದಪ್ಪನ ಮುಂದೆ ಅವರ ಸಾಕಿದಾರ ಅವರು ಬೆಳೆಸಿದಾರ ಕುರಿಗಳು ಮೂರು ಹಿಡಿದಾವು ನಾಲ್ಕು ಇಳಿದುದರಡು ಇಳಿದುದುದಾವು ಟಗರ್ಗಳದವು ದಾಖಲಾತಿ ದಾಖಲಾತಿದಾವು ಇದ್ರ ಜೊತೆಗೆ ಏನಪ್ಪ ಅಂದ್ರೆ ನಾವು ಹೆಬ್ಬಾದಲ್ಲಿ ಹೆಬ್ಬಾದಲ್ಲಿ ನಾವು ದಾಖಲೆಗಳನ್ನ ಇಲ್ಲಿಂದ ನಾವು ಬ್ಲಡ್ ಟೆಸ್ಟ್ ಕುರಿಗಳಲ್ಲಿ ಬ್ಲಡ್ ಟೆಸ್ಟ್ ತಗೊಂಡೆ ಬ್ಲಡ್ ಅನ್ನು ಬೆಂಗಳೂರಿಗೆ ಕೊಟ್ಟು ಕಳಿಸಿ ಹೆಬ್ಬಳದಲ್ಲಿ ನಾವು ಚೆಕ್ ಮಾಡಿಸಿದ ಮುಖಾಂತರ ನಾರಿ ಸುವರ್ಣ ಕುರಿಗಳು ಬಿ ಬಿ ಹಾಗೂ ಬಿ ಡಬ್ಲ್ಯೂ ಈ ಥರ ರಿಪೋರ್ಟ್ಗಳು ಅದಾವೆ ಎಲ್ಲ ಹೊಮಿಯೋದವು ನೀವು ಯಾರಾದರೂ ಇದ್ದರೂ ಬಂದು ನೀವು ರಿಸ್ ಇದನ್ನು ಬ್ಲಡ್ ಟೆಸ್ಟ್ ಮಾಡಿಸಿನೂ ನೋಡ್ಬೋದು ಅದಕ್ಕೂ ನಾವು ರೆಡಿ ಅದು